ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Hemaa kitchen vlog. ನಾನು ನಿಮ್ಮ ಹೇಮಾ. ಇವತ್ತು ನಾನು ಸಿಂಪಲಾಗಿ ಪೂರಿ ಮತ್ತು ಚನ್ನ ಮಸಾಲ, ಅಂದರೆ ಕಾಬೂಲ್ ಕಡಲೆದು ಚನ್ನ ಮಸಾಲ ಮಾಡೋದು ಹೇಳ್ಕೊಡ್ತೀನಿ. ಹಿಂಗೆ ಕುಕ್ಕರಲ್ಲಿ ಹಾಕಿ ಚಕ್ಕೆ, ಲವಂಗ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 4 ಇಲ್ಲ 3 ವಿಷಲ್ ಕೂಗಿಸ್ಕೋಬೇಕು. ಅದಾದಮೇಲೆ ಪೂರಿ ಕಲಿಸ್ಕೋಬೇಕು. ಪೂರಿ ಅದಕ್ಕೆ ಗೊತ್ತಲ್ಲ ನಿಮಗೆಲ್ಲರಿಗೂ, ಸ್ವಲ್ಪ ಚಿರೋಟಿ ರವೆ ಹಾಕಿ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ದಪ್ಪಕ್ಕೆ ಪೂರಿ. ಓಕೆನಾ? ಇವಾಗ ಚನ್ನ ಮಸಾಲ ಮಾಡೋದು ಹೆಂಗೆ? ಕಾಬೂಲ್ ಕಡಲೆ ಬೇಯಿಸಿರೋವಂಥದ್ದು ಒಂದು 4 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಶುಂಠಿ 1 ಇಂಚು, 2 ಈರುಳ್ಳಿ ಸಣ್ಣ ಕಚ್ಕೊಂಡಿರೋದು, 3 ಟೊಮೊಟೊ ಸಣ್ಣ ಕಚ್ಕೊಂಡಿರೋದು, ಕೊತ್ತಂಬರಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಚನ್ನ ಮಸಾಲ, ಚೋಲೆ ಮಸಾಲ ಅಂತ ಸಿಗುತ್ತೆ, ಯಾವುದಾದ್ರೂ ಓಕೆ. ಒಂದು 2 ಸ್ಪೂನ್ ತೊಗೊಂಡಿದ್ದೀನಿ. ಇವಾಗ ಮಾಡೋಣ. ಸ್ಟವ್ ಹಚ್ಚಿ ಬಾಣಲಿ ಇಟ್ಟು, ಬಾಣಲಿ ಬಿಸಿ ಆದ ಮೇಲೆ ಎಣ್ಣೆ ಹಾಕಿ, ಎಣ್ಣೆ ಹಾಕಬೇಕು. ಒಂದು 2-3 ಸ್ಪೂನ್ ಎಣ್ಣೆ ಹಾಕಬೇಕು. ಇದ್ದರೆ ಬಟರ್ ಹಾಕ್ಬೋದು, ನಾನು ಬಟರ್ ಹಾಕಿಲ್ಲ, ಬರೀ ಎಣ್ಣೆ ಹಾಕಿದ್ದೀನಿ. ರೆಸ್ಟೋರೆಂಟ್ ಫೀಲ್ ಕೊಡುತ್ತೆ ಬಟರ್ ಹಾಕಿದ್ರೆ. ಜೀರಿಗೆ ಹಾಕಿ, ಜೀರಿಗೆನ ಚೆನ್ನಾಗಿ ಫ್ರೈ ಆಗಿ ಘಮ ಬಿಟ್ಕೊಂಡ್ಮೇಲೆ ಇದಕ್ಕೆ ಶುಂಠಿ ಹಾಕಿ ಅದ್ರದ್ದು ಫ್ಲೇವರ್ ಬಿಡಬೇಕು ಎಣ್ಣೆಯಲ್ಲಿ, ಚೆನ್ನಾಗಿರುತ್ತೆ, ಗಮ್ ಅನ್ನತ್ತೆ. ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಹಾಕಿ ಈರುಳ್ಳಿನೂ ಚೆನ್ನಾಗಿ ಫ್ರೈ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು ಜೊತೆಗೆ, ಅದು ಹಸಿ ವಾಸನೆ ಹೋಗೋ ತನಕ. ಇದಕ್ಕೆ ಸಣ್ಣ ಕೆಚ್ಚಿಟ್ಕೊಂಡಿರುವಂಥ 3 ಟೊಮೊಟೊ, 2 ಈರುಳ್ಳಿಗೆ 3 ಟೊಮೊಟೊ ಹಾಕಬೇಕು. 3 ಟೊಮೊಟೊ ಹಾಕಿದ್ರೆ ಗ್ರೇವಿ ಬರುತ್ತೆ ಸ್ವಲ್ಪ. ನಾವು ಇದಕ್ಕೇನು ಕಾಯಿ ಏನೂ ಹಾಕೋಂಗಿಲ್ಲ. ಸೊ ಟೊಮೊಟೊ ಅಲ್ಲೇ ಚೆನ್ನಾಗಿ ಗ್ರೇವಿ ಮಾಡಬೇಕು. ಪೂರಿಗೆ, ಚಪಾತಿಗೆ, ಗೀ ರೈಸ್ಗೆ ಚೆನ್ನಾಗಿರುತ್ತೆ. ಬಟ್ ಚನ್ನ ಮಸಾಲ ಪೂರಿನೇ ಸರಿ, ಪೂರಿನೇ ಮಾಡ್ಕೋಬೇಕು, ಪೂರಿಗೆ ಸೆಟ್ ಆಗೋದು ಇದು ಚನ್ನ ಮಸಾಲ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಕಾಬೂಲ್ ಕಡಲೆ ಬೇಯಿಸ್ಕೊಂಡಿದ್ದೀವಲ್ಲ, ಒಂದು 3 ವಿಷಿಲ್ ಹಾಕಿ ಅದನ್ನು ಸ್ವಲ್ಪ ನೀರು ಬಸ್ಕೊಂಡ್ಬಿಟ್ಟು ಸ್ವಲ್ಪ ನೀರಿನ ಜೊತೆನೇ ಹಾಕ್ಬಿಡಬೇಕು. ನೋಡಿ, ಈ ಥರ ಬಿಸಿಯಾಗಿ ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಹೊತ್ತು ಟಿಫನ್ಗೆ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ ಮಕ್ಕಳು ಖುಷಿಪಟ್ಟು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು, ಹೊಂದ್ಕೋಬೇಕು, ಒಗ್ಗರಣೆಗೂ ಕಾಳಿಗೂ ಹೊಂದ್ಕೋಬೇಕು. ಇದೊಂದು 1 ನಿಮಿಷ ಫ್ರೈ ಮಾಡಬೇಕು. ಈ ಥರ ಹೊಂದ್ಕೊಂಡಿದೆ ನೋಡಿ. ಇವಾಗ ಟ್ವಿಸ್ಟ್ ಏನು ಅಂದರೆ ಕಾಳನ್ನ ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡಿದ್ರೇ ಅದು ಚೋಲೆ ಎಲ್ಲ ಒಳಗಡೆ ಎಲ್ಲ ಮೆತ್ತ ಮೆತ್ತಗೆ ಮಸಾಲೆ ಎಲ್ಲ ಇಳಿಯುತ್ತೆ ಕಾಳು. ಚೆನ್ನಾಗಿ ಬೇಯಿಸಿ, ತುಂಬ ಅಂದರೆ ತುಂಬ ಸ್ಮ್ಯಾಶ್ ಮಾಡಬಾರ್ದು. ಒಂದು ಕಾಳು ಒಂದು ಒಂದು ಹಂಗೆ ಅಮುಕ್ಬೇಕಷ್ಟೇ. ಇಷ್ಟು ಹೊಂದ್ಕೋಬೇಕು ಮಸಾಲೆ ಅಂದರೆ ಈ ಥರ ಮಾಡಿ ಸ್ಮ್ಯಾಶ್ ಮಾಡಿ ಮಸಾಲೆ ಎಲ್ಲ ಇವಾಗ ಹಾಕಬೇಕು, ನೀರು ಹಾಕಬೇಕು. ಇವಾಗ ಚೆನ್ನಾಗಿ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನೇ ನೀರೇ ಬಸ್ಕೊಂಡು ಎತ್ತಿಟ್ಕೊಂಡಿರಬೇಕು. ಅದೇ ನೀರನ್ನೇ ಯೂಸ್ ಮಾಡಬೇಕು, ಯಾಕಂದರೆ ಅದೆಲ್ಲ ಕಾಬೂಲ್ ಕಡಲೆದೆಲ್ಲ ಅಂಶ ಇದರಲ್ಲಿರುತ್ತೆ ನೀರಲ್ಲಿ. ಸೊ ನೀರು ಹಾಕಿ ಹೊಂದಿಸಿ ಇವಾಗ ಮೇನ್ 1 spoon chilli powder, 1 spoon dhaniya powder and 2 spoon channa masala, ಯಾವುದಾದ್ರೂ ಚನ್ನ ಮಸಾಲ ಓಕೆ. ಇದನ್ನು ಹೊಂದಿಸ್ಬೇಕು. ಈ ಚನ್ನ ಮಸಾಲೆ ಉಪ್ಪಿರುತ್ತೆ, ಒಂದೊಂದು ಮಸಾಲೆ ಪ್ಯಾಕೆಟಲ್ಲಿ ಉಪ್ಪಿರುತ್ತೆ, ನೋಡಿ ಹಾಕೋಬೇಕು. ಸೊ ಇದರಲ್ಲಿ ಆಲ್ರೆಡಿ ಉಪ್ಪಿದೆ, ನಾನು ಕಾಳು ಬೇಯಿಸೋಕ್ಕೂ ಉಪ್ಪು ಹಾಕಿದ್ದೀನಿ. ಸೊ ಉಪ್ಪೇನು ಹಾಕೋ ನೆಸಸರಿ ಇಲ್ಲ ನನಗೆ, ಬಟ್ ನೀವು ನೋಡಿ ಹಾಕೋಬೇಕು, ಟೇಸ್ಟ್ ಮಾಡಿ. ಸೊ ಸೂಪರಾಗಿ ಸೂಪರಾಗಿ ರೆಡಿ ಆಗ್ತದೆ. ಇದ್ರ ಮೇಲೆ ಸ್ವಲ್ಪ ಬೆಣ್ಣೆ ಹಾಕಿ ಮಕ್ಕಳಿಗೆ ಬಡಿಸಿ ಕೊಟ್ಟರೆ ಸೂಪರಾಗಿ ತಿಂತಾರೆ, ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಮಕ್ಳಿಗಂತೂ ಸೂಪರಾಗಿ ಇಷ್ಟ ಆಗುತ್ತೆ. ಕೊತ್ತಿಮೀರಿ ಹಾಕಿ ಕಲಸಿಟ್ರೆ ರೆಡಿ ಆಯಿತು ಚನ್ನ ಮಸಾಲ. ಸೂಪ್ರಾಗಿ ಬಂದಿದೆ. ಆ ಕ್ವಾಂಟಿಟಿ ಕ್ವಾಲಿಟಿ ವಾವ್ ಸೂಪರ್ ಗಮ್ ಅಂತಿದೆ. ಇದಕ್ಕೆ ಪೂರಿ ರೆಡಿ ಮಾಡಿ ಆಲ್ರೆಡಿ ಕಲ್ಸ್ಕೊಂಡು ತೋರಿಸ್ಕೊಟ್ಟಿದ್ದೀನಲ್ಲ, ಸ್ವಲ್ಪ ಚಿರೋಟಿ ರವೆ ಹಾಕಿ ಪೂರಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಸರ್ವ್ ಮಾಡಿ ನನ್ನ ಮಕ್ಳಿಗೆ ಕೊಟ್ಟೆ, ಅವರಂತೂ ಎಂಜಾಯ್ ಮಾಡ್ಕೊಂಡು ತಿಂದರು. ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಮಾಡಿದ್ದಿದ್ದು ನನ್ನ ಶೂಟು. ಸೊ ಇಬ್ಬರೂ ಜೊತೆಗೆ ಕುತ್ಕೊಂಡು ತಿಂದರು. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.